ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಶನಿವಾರ ದಿವಸ ಇದ್ದಕ್ಕಿದ್ದ ಹಾಗೆ ಒಂದು ಸುದ್ದಿ ಎಲ್ಲ ಟಿವಿ ಚಾನೆಲ್ಗಳಲ್ಲಿ, ಪತ್ರಿಕೆಗಳಲ್ಲಿ, ಡಿಜಿಟಲ್ ವೆಬ್ಸೈಟ್ಗಳಲ್ಲಿ ದೊಡ್ಡದಾಗಿ ಹರಿದಾಡಲಿಕ್ಕೆ ಶುರುವಾಯಿತು. ಅದೇನಪ್ಪಾ ಅಂದ್ರೆ, ಅಬಕಾರಿ ಹಗರಣದಲ್ಲಿ ಸಿಲುಕಿರುವಂತಹ ಆರೋಪಿ, ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕ, ದಿಲ್ಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನು ಲಭ್ಯವಾಯಿತು. ಅವರಿಗೆ ಬಂಧನದಿಂದ ವಿನಾಯಿತಿ ದೊರೆಯಿತು. ದೊಡ್ಡ ಮಟ್ಟದಲ್ಲಿ ಸಂಚಲನೆಯನ್ನುಂಟು ಮಾಡಿದಂತಹ ಸುದ್ದಿ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು 8-8 ಬಾರಿ ಇವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ಸಮನ್ ಮಾಡಿದ್ದಾರೆ, ಇವರು ಹಾಜರಾಗಿಲ್ಲ, ಅದು ಕಾನೂನು ಬದ್ಧವಾಗಿಲ್ಲ ಅಂತ ಹೇಳಿದ್ದಾರೆ. ಬೇರೆ ಬೇರೆ ಕಾರಣಗಳನ್ನು ತೋರಿಸಿದ್ದಾರೆ. ದೀಪಾವಳಿ ಇದೆ ಅಂತಾರೆ, ಬಜೆಟ್ ಸೆಷನ್ ಇದೆ ಅಂತಾರೆ, ಅನಾರೋಗ್ಯ ಅಂತಾರೆ. ಇಷ್ಟೆಲ್ಲ ಅಂದ ಮೇಲೂ ಕೂಡ ಕೋರ್ಟಿಗೆ ಹೋದ ಸಂದರ್ಭದಲ್ಲಿ ಇವರಿಗೆ ಜಾಮೀನು ದೊರಕಿದ್ದು ಹೇಗೆ? ಜನಸಾಮಾನ್ಯರಿಗೆ ಬಹಳ ದೊಡ್ಡದಾದಂಥ ಕಗ್ಗಂಟಾದಂಥ ಪ್ರಶ್ನೆಯಾಗೇ ಉಳಿಯಿತು ಶನಿವಾರ. ವಾಸ್ತವವಾಗಿ ನಡೆದದ್ದೇನು? ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ ಇದು. ಅರವಿಂದ್ ಕೇಜ್ರಿವಾಲ್ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಒಂದು ಕ್ರಿಮಿನಲ್ ಕೇಸ್ ಹಾಕಿದ್ರು. ಎಲ್ಲಿ? ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ. ಏನಂತ ಕೇಸ್ ಹಾಕಿದ್ರು? IPC section 174 ಪ್ರಕಾರ, ಭಾರತೀಯ ದಂಡ ಸಂಹಿತೆ 174ರ ಪ್ರಕಾರ, ಒಬ್ಬ ಅಧಿಕಾರಿ, ಕರ್ತವ್ಯ ನಿರತ ಅಧಿಕಾರಿ ಸಮನ್ ಮಾಡಿದಾಗ, ನೋಟಿಸ್ ಕೊಟ್ಟಾಗ, ಆದೇಶ ಮಾಡಿದಾಗ, ಸೂಚನೆ ನೀಡಿದಾಗ ಆತನಿಗೆ ಸಹಕರಿಸಿ ಆ ವಿಚಾರಣೆಗೆ ಹಾಜರಾಗಲಿಲ್ಲ ಎಂತ ಸಂದರ್ಭದಲ್ಲಿ ಅದು ಕಾನೂನಿಗೆ ತೋರಿಸಿದಂಥ ಲೋಪ, ಚ್ಯುತಿ ಮತ್ತು ಅಗೌರವ ಎನ್ನುವಂಥ ಕಾರಣಕ್ಕೆ IPC 174 ಪ್ರಕರಣ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದರು. ಏಕೆಂದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೊಟ್ಟಂತ ಯಾವ ಸಮನ್ಗೂ ಅವರು ಹಾಜರಾಗಿರಲ್ಲ. ಹಾಜರಾಗದೇ ಇರುವುದರಿಂದ ಇದೊಂದು ಕ್ರಿಮಿನಲ್ ಅಪರಾಧ ಇದು. ಈ ವ್ಯಕ್ತಿ ಒಬ್ಬ ಸಮಾಜ ಸೇವಕನಾಗಿರುವುದರಿಂದ, ಒಬ್ಬ ಜವಾಬ್ದಾರಿಯುತ ರಾಜಕಾರಣಿಯಾಗಿರುವುದರಿಂದ, ಮುಖ್ಯಮಂತ್ರಿ ಆಗಿರುವುದರಿಂದ ಈ ನೆಲದ ಕಾನೂನನ್ನ ಆತ ಗೌರವಿಸಬೇಕು. ಒಬ್ಬ ಕರ್ತವ್ಯನಿರತ ಅಧಿಕಾರಿ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆ ಹಾಜರಾಗಬೇಕು, ಅದಕ್ಕೆ ಬೇಕಾದಂಥ ಉತ್ತರಗಳನ್ನ ವಿಚಾರಣೆಯಲ್ಲಿ ನೀಡಿ ಸಮರ್ಪಕವಾದಂಥ ಉತ್ತರವನ್ನ ನೀಡಬೇಕು. ಇಲ್ಲದೆ ಹೋದರೆ ಕಾನೂನಿಗೆ ನೀವು ಅಗೌರವವನ್ನ ತೋರಿಸಿದ್ದೀರಿ, ಅಧಿಕಾರಿಗೆ ಅವತನ ಕರ್ತವ್ಯ ನಿರ್ವಹಣೆಗೆ ಚ್ಯುತಿಯನ್ನ ಮಾಡಿದ್ದೀರಿ ಅನ್ನುವಂಥ ಕೇಸು. ಆ ಕೇಸು ವಿಚಾರಣೆಗೆ ಬರುತ್ತೆ. ವಿಚಾರಣೆ ಬಂದಂತ ಸಂದರ್ಭದಲ್ಲಿ ಇದು IPC 174 ಪ್ರಕಾರ it is a bailable offence, ಅಂದ್ರೆ ಜಾಮೀನು ದೊರೆಯಬಹುದಾದಂಥ ಅಪರಾಧ ಇದು, ಬೇಲೆಬಲ್ ಅಫೆನ್ಸ್. ಇದಕ್ಕೆ ಸಜಾ ಏನಿದಕ್ಕೆ? ಇದಕ್ಕೆ ಈ ರೀತಿಯಾದಂಥ ತಪ್ಪು ಮಾಡಿದ್ದು ಸಾಬೀತಾದ ಸಂದರ್ಭದಲ್ಲಿ 1 ತಿಂಗಳ ಕಾಲ ಜೈಲು ಶಿಕ್ಷೆ ಮತ್ತು ಹಾಗೂ ದಂಡವನ್ನ ಮಾನ್ಯ ನ್ಯಾಯಾಧೀಶರು ವಿಧಿಸಬಹುದು.
ಮತ್ತೆ ಎರಡನೇ ಬಾರಿ ಇದೇ ತಪ್ಪು ಮಾಡಿದ್ರೆ ಏನ್ ಮಾಡಬೇಕು? ಎರಡನೇ ಬಾರಿ ಇದೇ ರೀತಿಯ ತಪ್ಪನ್ನು ಅದೇ ವ್ಯಕ್ತಿ ಮಾಡಿದಂತಹ ಸಂದರ್ಭದಲ್ಲಿ ಆತನಿಗೆ 6 ತಿಂಗಳ ಕಾಲ ಜೈಲು ಶಿಕ್ಷೆ ಹಾಗೂ ದಂಡವನ್ನು ವಿಧಿಸಬಹುದು, ಅಥವಾ ಎರಡರಲ್ಲಿ ಒಂದನ್ನು ಮಾಡಬಹುದು. ಈ ರೀತಿಯಾದಂಥ ಕಾನೂನು ಇರುವಂತಹ ಸಂದರ್ಭದಲ್ಲಿ ಈ ಕಾನೂನು, ಈ ಪ್ರಕರಣ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಧೀಶರು ಇದು ಬೇಲೆಬಲ್ ಅಫೆನ್ಸ್ ಆಗಿರೋದ್ರಿಂದ, ಜಾಮೀನು ನೀಡಬಹುದಾದಂಥ ಪ್ರಕರಣ ಆಗಿರೋದ್ರಿಂದ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನನ್ನು ನೀಡುತ್ತಾರೆ. ನೀಡುವಾಗ ಒಂದು ಮಾತನ್ನು ಹೇಳ್ತಾರೆ, ನೀವು ಕೂಡ ಒಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ವ್ಯಕ್ತಿಯಾಗಿರುವುದರಿಂದ ಕರ್ತವ್ಯ ನಿರತ ಅಧಿಕಾರಿ ಕರೆದಂಥ ಸಂದರ್ಭದಲ್ಲಿ, ಸಮನ್ ಮಾಡಿದ ಸಂದರ್ಭದಲ್ಲಿ, ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆ ಗೌರವ ತೋರಿಸಬೇಕಾಗುತ್ತದೆ ಅಂತ ಅಬ್ಸರ್ವೇಷನ್ ಕೊಡ್ತಾ ಜಾಮೀನನ್ನು ನೀಡ್ತಾರೆ ಮತ್ತು ವಿಚಾರಣೆಯನ್ನ ಏಪ್ರಿಲ್ 1ಕ್ಕೆ ಮುಂದೂಡಲಾಗುತ್ತದೆ. ಇದು ಇರುವಂತಹ ವಿಚಾರ. ಆದರೆ ಏನಾಗಿದೆ ನಮ್ಮಲ್ಲಿ, ಯಾವಾಗ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು, ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು ಅಂತ ಹೇಳ್ಬಿಟ್ರು, ಅಬಕಾರಿ ಹಗರಣದಲ್ಲಿಯೇ ಇವರಿಗೆ ಜಾಮೀನು ದೊರೆತು ಬಿಟ್ಟಿದೆ. ಇವ್ರನ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದ್ರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಇವರನ್ನ ಬಂಧಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ನರೇಟಿವ್ ಅನ್ನು ಇಡೀ ದೇಶದಲ್ಲಿ ಶನಿವಾರ ದಿವಸ ಸೃಷ್ಟಿಸಲಾಗಿತ್ತು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಾನೂನುಗಳೇ ಬೇರೆ. ಅಲ್ಲಿ ಒಬ್ಬ ವ್ಯಕ್ತಿಯನ್ನ ಬಂಧಿಸುವಾಗ ಆತನನ್ನ ದೋಷಿ ಅಂತ ಬಂಧಿಸಲಾಗತ್ತೆ, ಅದಾದ ಮೇಲೆ ಆತ ತನ್ನನ್ನ ತಾನು ನಿರ್ದೋಷಿ ಅಂತ ಸಾಬೀತುಪಡಿಸಬೇಕಾಗತ್ತೆ. ಸಂಪೂರ್ಣವಾಗಿ ವಯಸ್ಸ ಇರುವಂತಹ ವ್ಯತಿರಿಕ್ತವಾದಂತಹ ಕಾನೂನುಗಳಲ್ಲಿ. ಹಾಗಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನಲ್ಲಿ ಯಾರು ಈ ರೀತಿ ಬಂಧನಕ್ಕೊಳಗಾಗಿದ್ದಾರೆ, ಅವ್ರು ಯಾರು ಜಾಮೀನು ಪಡೆದು ಹೊರಗೆ ಬಂದಿಲ್ವಾ? ಬಂದಿದ್ದಾರೆ, ಬೇಕಾದಷ್ಟು ಜನ ಬಂದಿದ್ದಾರೆ. ಸ್ವತಃ DK ಶಿವಕುಮಾರೇ ಇದ್ದಾರೆ, ಪಿ ಚಿದಂಬರಂ ಇದ್ದಾರೆ, ನವಾಬ್ ಮಲ್ಲಿಕ್ ಇದ್ದಾನೆ, ರಾವತ್, ಸಂಜಯ್ ರಾವತ್ ಇದ್ದಾರೆ, ಮಹಾರಾಷ್ಟ್ರದ ಸಂಜಯ್ ರಾವತ್. ಆದರೆ ಈ ಅಬಕಾರಿ ಹಗರಣದಲ್ಲಿ ಯಾರ್ಯಾರು ಸಿಲುಕಿದ್ದಾರೋ ಇಲ್ಲಿವರೆಗೂ ಹೊರಗಡೆ ಬಂದಿಲ್ಲ. ಸ್ವತಃ ಸುಪ್ರೀಂ ಕೋರ್ಟ್ ಕೂಡ ಈತನಿಗೆ, ManishSisodia ಯಾರು ಅಬಕಾರಿ ಸಚಿವ ಇದ್ರೋ ಹಾಗೂ ಉಪಮುಖ್ಯಮಂತ್ರಿ ಆಗಿದ್ರು, ಅವರಿಗೆ ಇಲ್ಲಿಯವರೆಗೂ ಜಾಮೀನನ್ನ ಕೊಟ್ಟಿಲ್ಲ. ಸಂಜಯ್ ಸಿಂಗ್ಗೆ ಜಾಮೀನನ್ನ ಕೊಟ್ಟಿಲ್ಲ. ಯಾವ ಕಾರಣಕ್ಕೆ ಜಾಮೀನು ಕೊಟ್ಟಿಲ್ಲ? ಯಾಕೆ ಅಂದ್ರೆ ಈ ಕೇಸಿನಲ್ಲಿ ಇವರ ಪಾತ್ರ ಬಹಳ ದೊಡ್ಡ ಮಟ್ಟದಲ್ಲಿದೆ ಹಾಗೂ ಇವರು ಸಾಕ್ಷ್ಯಾಧಾರಗಳನ್ನು ನಾಶಪಡಿಸಿದ್ದಾರೆ. ಇವರನ್ನು ಹೊರಗೆ ಬಿಟ್ಟರೆ ಇನ್ನಷ್ಟು ಸಾಕ್ಷಿಗಳನ್ನು ನಾಶಪಡಿಸುವ ಸಾಧ್ಯತೆಗಳಿರ್ತವೆ. ನಿಮಗೆ ಗೊತ್ತು, 32 ಮೊಬೈಲ್ ಫೋನ್, ಐಫೋನ್ಗಳನ್ನು ನಾಶ ಮಾಡಿದ್ರು ಅವರು, ManishSisodia ಅವರು. ಈ ರೀತಿಯಾದಂಥ ದಾಖಲಾತಿಗಳನ್ನು ಸ್ವತಃ ಕೋರ್ಟ್ ಮುಂದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರೆಸೆಂಟ್ ಮಾಡಿತ್ತು ಮಾನ್ಯ ನ್ಯಾಯಾಧೀಶರ ಎದುರುಗಡೆ. ಹೀಗಾಗಿ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಜಾಮೀನು ಅವರಿಗೆ ದೊರೆತಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಒಂದು ಮಾತನ್ನು ಹೇಳಿದೆ, 6 ತಿಂಗಳ ಒಳಗಾಗಿ ಇದರ ವಿಚಾರಣೆ ಪರಿಸಮಾಪ್ತಿಗೊಳ್ಳಬೇಕು ಅಂತ.
ಆದರೆ ಅರವಿಂದ ಕೇಜ್ರಿವಾಲ್ ಆಡ್ತಾ ಇರುವಂತ ಕಣ್ಣಾಮುಚ್ಚಾಲೆ ಆಟದಿಂದ ಅದು ವಿಳಂಬಗೊಳ್ಳುವ ಎಲ್ಲ ಸಾಧ್ಯತೆಗಳು ಇದಾವೆ. ಈ ಮಧ್ಯೆ ಚುನಾವಣೆ ಬೇರೆ ಅನೌನ್ಸ್ ಆಗಿರೋದ್ರಿಂದ ಅದರ ಲಾಭವನ್ನು ಪಡೆಯುವಂತ ಪ್ರಯತ್ನವನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಈ ಸಂದರ್ಭದಲ್ಲಿ ಯಾವ ರೀತಿಯ ಕ್ರಮ ಕೈಗೊಳ್ತಾರೆ, ನನಗೂ ಕೂಡ ಜಿಜ್ಞಾಸೆ ಇದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.